Praise the Lord. ಒಂದು ಸ್ಯಾಡ್ ಸುದ್ದಿ. ನನ್ನ ಒಬ್ಬ ಆಪ್ತಿಯ ಮಿತ್ರ ನನ್ನ ಮೇಲೆ, ನನ್ನ ಪ್ರಾರ್ಥನೆ ಮೇಲೆ, ನನ್ನ ಪ್ರೀತಿ ಮೇಲೆ ಬಹಳ ನಂಬಿಕೆ ಇಟ್ಟಿರುವ ಒಂದು ಆಪ್ತ ಮಿತ್ರ, ಹೆಸರು ಪುಷ್ಪರಾಜ್. ಪುಷ್ಪರಾಜ್ ಅಂದರೆ ಬೆಂಗಳೂರಿನ ಅನೇಕ ಫಾದರ್ಗಳಿಗೆ ತುಂಬ ಪರಿಚಯ. ಜನರೇಟರ್ ಅವರ ವ್ಯವಹಾರ. ಹಲವಾರು ಜನರೇಟರ್ ಇಟ್ಟಿದ್ದರು. ಯಾವುದೇ ಚರ್ಚ್ ಫಂಕ್ಷನ್ಗಳಿಗೆ ಉಚಿತವಾಗಿ ಜನರೇಟರ್ ಕೊಡ್ತಾ ಇದ್ರು. ನಾನು ಅವ್ರ ಮನೆಯಲ್ಲಿ 2-3 ಸಲ ಹೋಗಿ ಪ್ರೇಯರ್ ಮಾಡಿದ್ದೇನೆ. ಅವ್ರು ಒಂದೇ ಹೇಳೋದು, ನೀವು ಕಾಲಿಡಿ, ನೀವು ಪ್ರೇಯರ್ ಮಾಡಿ, ದೇವರ ಮಕ್ಕಳು ಕಾಲಿಟ್ರೆ ಒಳ್ಳೇದಾಗತ್ತೆ ಬ್ರದರ್, ಬನ್ನಿ. ಅಷ್ಟು ನನ್ನ ಮೇಲೆ ಪ್ರೀತಿ. ಫೋನ್ ಮಾಡೋದು, ಮಾತಾಡೋದು ಎಲ್ಲ ಮಾಡ್ತಾ ಇದ್ರು. ಅವರಿಗೆ ಮೊನ್ನೆ ಸೀರಿಯಸ್ ಆಯಿತು ಅಂತ ಅವರ ಸ್ನೇಹಿತರು ಕುಮಾರಣ್ಣ, ಅವರ ತಮ್ಮ ಆಗಬೇಕು, ಅವರು ಫೋನ್ ಮಾಡಿದ್ರು. ತಕ್ಷಣ ನಾನು ಇಲ್ಲಿಂದ ಜಯದೇವ ಆಸ್ಪತ್ರೆಗೆ ಹೋದೆ. ಹಾರ್ಟ್ ಪ್ರಾಬ್ಲಮ್ ಆಗಿತ್ತು, ಉಸಿರು ಎಳೆಯೋದು ಕಷ್ಟಪಡ್ತಾ ಇದ್ರು. ಡಾಕ್ಟ್ರು ಮಧ್ಯಾಹ್ನನೇ ಹೇಳ್ಬಿಟ್ಟಿದ್ರು, 20% ಇರೋದು ಜೀವ. ನಾನು ಹೋದಾಗ ಅವರಿಗೆ ನನ್ನ ನೋಡಿದ್ರು, ಗುರುತಿಸಿದ್ರು. ಕೇವಲ 53 ವರ್ಷ. ನನ್ನನ್ನು ಗುರುತಿಸಿದ್ರು. ಉಸಿರಾಡಕ್ಕಾಗ್ತಾ ಇಲ್ಲ ಬ್ರದರ್ ಅಂತ ಸಂಜ್ಞೆ ಮಾಡಿದ್ರು, ಸಣ್ಣದಾಗಿ ಮಾತಾಡಿದ್ರು. ಹೆದರಬೇಡಿ, ಧೈರ್ಯವಾಗಿರಿ. ಅನೇಕವಾಗಿ ನಾನು ಆಸ್ಪತ್ರೆಗೆ ಎಲ್ಲ ಹೋಗಿ ಪ್ರಾರ್ಥಿಸೋಲ್ಲ, ಆದರೆ ಯಾಕೋ ದೇವರು ಹೇಳಿದ್ರು, ಹೋಗು ಪ್ರೇಯರ್ ಮಾಡು, ಅವರಿಗೆ ಪ್ರೇಯರ್ ಅಗತ್ಯ ಇದೆ. ನಾನು ತುಂಬ ಪ್ರೇಯರ್ ಮಾಡಿದೆ, ಧೈರ್ಯವಾಗಿರಿ. ಅವ್ರ ತಲೆಯಲ್ಲಿ ಉಸಿರಾಟ ಬರ್ತಿಲ್ಲ, ಪ್ರಪಂಚ ತುಂಬ ಗಾಳಿ ಇದೆ, ಆದರೆ ಉಸಿರಿಗೆ ಒಂದಿಷ್ಟು ಗಾಳಿ ಒಳಗೋಗ್ತಾ ಇಲ್ಲ. ಅವ್ರಿಗೆ ಭಯ ಆಗ್ಬಿಟ್ಟಿದೆ. ಮತ್ತೆ ಅವರಿಗೆ ಅವರನ್ನು ಅವರೇ ಕೈ ಬಿಟ್ಟಿದ್ದಾರೆ. ನಾನು ಹಂಗೆ ಬಿಡಬೇಡಿ, ನಂಬಿಕೆ ಇಡಿ, ದೇವರಲ್ಲಿ ಭರವಸೆ ಇಡಿ ಅಂತ ತುಂಬ ಧೈರ್ಯ ಕೊಟ್ಟು ರಾತ್ರಿ 10 ಗಂಟೆಗೆ ನಾನು ರೂಮಿಗೆ ಬಂದೆ. ಮಧ್ಯರಾತ್ರಿ 2 ಗಂಟೆಗೆ ತೀರಿ ಹೋದರು. ನಮ್ಮ ಮ್ಯಾನೇಜರ್ ಸತ್ಯ ಫೋನ್ ಮಾಡಿ ಹೇಳ್ದ, ರಾತ್ರಿ ತೀರೋದ್ರು, ನನಗೆ ಗೊತ್ತಿತ್ತು, ಅವ್ರು ಸ್ವರ್ಗಕ್ಕೆ ಹೋದ್ರು. ಅವರನ್ನ ಸ್ವರ್ಗಕ್ಕೆ ಕಳಿಸೋದಿಕ್ಕೆ ಪ್ರೇಯರ್ ಮಾಡೋಕ್ಕೆ ದೇವರು ನನ್ನನ್ನು ಕಳಿಸಿದ್ರು. ತುಂಬ ಒಂದು ಒಳ್ಳೆಯ ವ್ಯಕ್ತಿ. ಇನ್ನೂ ಸ್ವಲ್ಪ ದಿನ ಬದುಕಿರಬಹುದಾಗಿತ್ತು ಅಂತ ನನಗೂ ಅನ್ನಿಸ್ತು. ಆದರೆ ದೇವರು ಎಲ್ಲದಕ್ಕೂ ಒಂದು ನಿಶ್ಚಯ ಮಾಡಿದ್ದಾರೆ, ಒಂದು ಸಮಯ ಮಾಡಿದ್ದಾರೆ. ಆ ಸಮಯಕ್ಕೆ ಹೋಗಲೇಬೇಕು. ಇವತ್ತು ಅವರು, ನಾಳೆ ನಾನು, ನಾಡಿದ್ದು ನೀವು. ಒಂದಿನ ಸಾವಿದ್ದೇ ಇದೆ. ಯಾವುದೂ ಹೊತ್ಕೊಂಡ್ಬಂದಿಲ್ಲ, ಯಾವುದೂ ಹೊತ್ಕೊಂಡು ಹೋಗಲ್ಲ. ಅರಸನಿಗೂ ಮಂತ್ರಿಗೂ ಪ್ರಧಾನಮಂತ್ರಿಗೂ ಗುಲಾಮನಿಗೂ 6 ಅಡಿ 3 ಅಡಿ ಕಾಯಂ.
ಅದನ್ನು ಮರೆತು ಬಿಟ್ಟು ಮೆರಿತಾ ಇದ್ದಾನೆ ಮನುಷ್ಯ, ಮೇಲೆ ಮೇಲೆ ಹೇರ್ತಾ ಇದ್ದಾನೆ. ಅದರ ಭೂಮಿಯ ಆಕರ್ಷಣೆ ಶಕ್ತಿಗೆ ಕೆಳಗೆ ಇಳಿಯಲೇಬೇಕು. ಏನೋ ಬಹಳ ವರ್ಷ ನಾವು ಬದುಕ್ಬಿಡ್ತೀವಿ, ಬಹಳ ಕಿತ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಬೇಡ. ನಾವು ಅನ್ನೋದು ಈ ತಪಸ್ಸು ಕಾಲ. ನಮ್ಮ ಒಬ್ಬ ರಾಜ ಇದ್ದಂತೆ, ಅವನು ಅರಮನೆಯೊಳಗೆ ಒಂದು ಸಮಾಧಿ ಮಾಡಿಟ್ಟಿದ್ದ. ಅವನಿಗೆ ಅವನು ಪ್ರತಿದಿನ ಬೆಳಿಗ್ಗೆ ಬಂದು ಸಮಾಧಿ ಮುಂದೆ ಜೀಸಸ್ ಒಂದು ದೊಡ್ಡ ಫೋಟೋ. ಅವನು ಹೇಳ್ತಿದ್ದ, ದೇವ ರಾತ್ರಿ ಒಳ್ಳೆ ನಿದ್ದೆ ಬಂತು, ಬೆಳಗ್ಗೆ ಎದ್ದೆ, ಮತ್ತೊಂದು ದಿನವನ್ನು ನನಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನಮ್ಮ ಕಣ್ಮುಂದೆ ಇರಬೇಕು, ಅದು ನಿರಾಶೆ ಅಲ್ಲ. ಇನ್ನೊಂದು ದಿನ ನನಗೆ ಸಿಕ್ತು, I want to do something for Jesus. ಏನಾದರೂ ಒಂದು ಒಳ್ಳೇದು ಮಾಡಬೇಕು. ಒಬ್ಬ 80 ವರ್ಷದ ಅಜ್ಜ ತೆಂಗಿನಕಾಯಿ ಗಿಡ ನಡ್ತಾ ಇದ್ದ. ಅವಾಗ ಅಲ್ಲಿ ಓದೋರು ಹೇಳಿದ್ರು, ಅದೇ ಎಷ್ಟು ವಯಸ್ಸು? 85. ತೆಂಗಿನಕಾಯಿ ಗಿಡ ನಡ್ತಿದ್ಯಲ್ಲ? ಹೌದು. ಅಲ್ಲ, ನೀನೆಲ್ಲಿರ್ತೀಯ? ನೀನು 7-8 ವರ್ಷ ಆಗ್ಬೇಕು ತೆಂಗಿನಕಾಯಿ ಬರಕ್ಕೆ, ನೀನೆಲ್ಲಿರ್ತೀಯ? ನಾನು ನನಗಾಗಿ ನಡ್ಲಿಲ್ಲಪ್ಪ, ಮುಂದಿನ ಪೀಳಿಗೆಗಾಗಿ ನಡ್ತಾ ಇದ್ದೀನಿ. ಯಾರಾದ್ರೂ ಈ ದಾರಿಯಲ್ಲಿ ಬಂದ್ರೆ ಬಾಯಾರಿಕೆ ಆದ್ರೆ ಸಾಯ್ಬಾರ್ದು. ಅದಕ್ಕೆ ಒಂದಿನ ಒಂದು 7-8 ವರ್ಷ ಆದ್ಮೇಲೆ ತೆಂಗಿನಕಾಯಿ ಬಿಡುತ್ತೆ, ಯಾರೋ ಬದುಕ್ತಾರೆ. ಬದುಕಿದ್ದಾಗ ಏನಾದರೂ ಒಳ್ಳೇದು ಮಾಡಬೇಕು. ಬದುಕಿದ್ದಾಗ ನಾವು ಒಳ್ಳೇದು ಮಾಡಿದಾಗ ಸ್ವರ್ಗದ ಬಾಗಿಲು ತೆಗೆಯುತ್ತೆ. ಏನಾದರೂ ಒಳ್ಳೇದು ಮಾಡೋಣ. ಒಂದ್ಸಲ ಒಂದು ತಂದೆ ಹೇಳಿದ್ರಂತೆ ಮಗನಿಗೆ, ಬೈಬಲ್ ಓದು. ನಾನು ಪಾಠ ಓದಬೇಕು. ಪಾಠನೂ ಓದು, ಅದ್ರ ಒಂದು ಅಧ್ಯಾಯ ಅಥವಾ ಒಂದು ಪ್ಯಾರ ಡೈಲಿ ಬೈಬಲ್ ಓದು. ಇವನು ತಂದೆ ಬಲವಂತಕ್ಕೆ ಓದಕ್ಕೆ ಸ್ಟಾರ್ಟ್ ಮಾಡ್ದ. ಅವನು ಕೀರ್ತನೆ ಓದುವಾಗ ಕೀರ್ತನೆ 1 ವಾಕ್ಯ 2, ಯಾರೆಲ್ಲ ಈ ಧರ್ಮಶಾಸ್ತ್ರದಲ್ಲಿ ಹರ್ಷಗೊಳ್ಳುತ್ತಾರೋ ಅವರು ನದಿಯ ದಡದಲ್ಲಿ ಬೆಳೆದ ಮರ, ಆ ಮರಕ್ಕೆ ನೀರು ಬೇಕಾಗಿಲ್ಲ, ಫಲ ಕೊಡುವ ವೃಕ್ಷ, ಫಲ ಬೇಕಾದಷ್ಟು ಸಿಗತ್ತೆ. ಆಮೇಲೆ ಹಸಿರಿರುವ ಎಲೆಗಳ ಬಳ್ಳಿ, ಸದಾ ಹಸಿರು. ನಾಲ್ಕನೇದು, ಅವನು ಮಾಡುವ ಎಲ್ಲ ಕಾರ್ಯದಲ್ಲಿ ಯಶಸ್ವಿ. ಯಾಕೆ ಈ ಬೈಬಲ್ ವಾಕ್ಯಕ್ಕೆ ಜೀವ ಇದೆ? ನುಡಿದರು ನುಡಿದಂತೆ ನಡೆದು. ಬೈಬಲ್ನ ಒಂದೊಂದು ಲೈನ್ಗೂ ಕೂಡ ದಾಖಲೆಗಳಿದೆ. ಇದು ಮನುಷ್ಯರಿಂದ ಬರೆಯಲ್ಪಟ್ಟದ್ದಲ್ಲ, ಪವಿತ್ರಾತ್ಮರಿಂದ ಬರೆಯಲ್ಪಟ್ಟಿದ್ದು. ದೇವರ ವಾಕ್ಯ ಓದುವಾಗ ನಿಮ್ಮಲ್ಲಿ ಒಂದು ಹೊಸ ಶಕ್ತಿ ಜನರೇಟ್ ಆಗುತ್ತೆ, ಒಂದು ಪವರ್ ಬರುತ್ತೆ. ನುಡಿದ್ರು, ಕ್ಷಮಿಸಿ ಎಂದು ನುಡಿದ್ರು. ಶಿಲುಬೆಯಲ್ಲಿ ಸಾಯುವ ಆ ಗಳಿಗೆಯಲ್ಲೂ ಕೂಡ ಯೇಸು ಕ್ಷಮಿಸಿದ್ರು. ತಂದೆಯೇ, ಇವರೇನು ಮಾಡುತ್ತಿರುವರೋ ಇವರರಿಯರು, ಇವರನ್ನು ಮನ್ನಿಸಿರಿ.
ನುಡಿದಂತೆ ನಡೆದು. ಬೈಬಲ್ ವಾಕ್ಯದಲ್ಲಿ ಜೀವ ಇದೆ. ಪೇತ್ರ ಹೇಳ್ದ, ಯೇಸುವೇ, ನಿಮ್ಮನ್ನು ಬಿಟ್ಟು ಹೋಗುವುದಾದ್ರೂ ಎಲ್ಲಿಗೆ? ನಿಮ್ಮಲ್ಲಿದೆ ಜೀವ ಕೊಡುವ ವಾಕ್ಯ. 107ನೇ ಕೀರ್ತನೆ 20 ಸೌಖ್ಯ ಕೊಡುವ ವಾಕ್ಯ. ಆತ್ಮೀಯರೇ, ಬೈಬಲ್ ಓದಿ, ಸೋಲಿಗೆ ನಿರಾಶೆಗೆ ಬಲಿಯಾಗಬೇಡಿ. ನಿಮಗೆ ಒಳ್ಳೇದು ಕಾದಿದೆ, ಒಳ್ಳೇದು ಮಾಡ್ಕೊಂಡು ಹೋಗ್ರಿ, ಒಳ್ಳೇದಾಗತ್ತೆ. ಒಂದ್ಸಲ ಒಂದು ತಂದೆ ಮೀನು ಹಿಡಿಯೋನು ಮಗನಿಗೆ ಹೇಳ್ದ. ಮಗ ಚೆನ್ನಾಗಿ ಓದ್ತಿದ್ದ, ಅವನನ್ನು ಸಿಟಿ ಕಳಿಸಿ ಅವನು ದೊಡ್ಡ ಡಿಗ್ರಿ ಎಲ್ಲ ಮಾಡ್ಕೊಂಬಂದ. ಅವನು ಸಣ್ಣ ಹುಡುಗ ಇದ್ದಾಗ ಮೀನು ಹಿಡಿಯಕ್ಕೆ ಹೋಗ್ತಿದ್ದ, ಈಗ ಕಾಲೇಜಿಗೆ ಹೋಗ್ಬಿಟ್ಟ, ಹಾಸ್ಟೆಲಲ್ಲಿದ್ದ. ಅವರ ಅಮ್ಮ ಸತ್ತೋಗಿದ್ರು. ಅಪ್ಪನೇ ಡೈಲಿ ಬಲೆ ತಗೊಂಡು ಸಣ್ಣ ಸಣ್ಣ ಬೋಟ್, ಸಣ್ಣ ರೌಂಡಿಗೆ ಬೋಟ್, ಅದರಲ್ಲಿ ಹೋಗಿ ಮೀನು ಹಿಡ್ಕೊಂಡ್ಬಂದು ಮಾರೋದು, ತನ್ನ ಕುಟುಂಬ ಜೀವನ ನಡೆಸ್ತಾ ಇದ್ರು. ಒಂದು ದಿನ ಮಗ ಬಂದಾಗ ಅಪ್ಪನಿಗೆ ಹುಷಾರಿಲ್ಲ, ಬೆಂಕಿ ಜ್ವರ. ಅಪ್ಪ ಅಂದ್ರು, ದುಡ್ಡು ಕಾಸು ಖರ್ಚಿಗೆ ದುಡ್ಡಿಲ್ಲ, ಹೋಗಿ ಬಲೆ ಬೀಸಿ ಒಂದು 4 ಮೀನು ಹಿಡ್ಕೊಂಬ. ಇವನ್ ಬೆಳಗ್ಗೆನೆ ಹೋದ, ಸಾಯಂಕಾಲ ಆದ್ರೂ ಬರ್ತಾ ಇಲ್ಲ. ಅಪ್ಪನಿಗೆ ಗಾಬರಿ ಆಯ್ತು, ಇರೋ ಒಬ್ಬ ಮಗ, ಗಾಳಿ ಬರ್ತಾ ಇದೆ, ಏನಾದ್ರು ಆದ್ನು. ರಾತ್ರಿನೂ ಬರಲಿಲ್ಲ, ನಿದ್ದೆ ಬರಲಿಲ್ಲ ಯಜಮಾನರಿಗೆ. ಮರುದಿನ ಎದ್ದು, ಬೆಳಗ್ಗೆ ಎದ್ದು ಸಮುದ್ರದ ಹತ್ರ ಓಡೋದ್ರು. ಹೋದ್ರೆ ಮಗ ನಿಂತಿದ್ದಾನೆ. ಅಪ್ಪನಿಗೆ ಖುಷಿ ಆಯ್ತು, ಅಪ್ಕೊಂಡ್ರು, ಮುದ್ದಾಡಿದ್ರು. ಕಂದ, ಏನೂ ಆಗಿಲ್ವಲ್ಲ, ನಾನೆಲ್ಲಿ ಸಮುದ್ರದಲ್ಲಿ ಕೆಟ್ಟದ್ದು ನೆನೆಸ್ಕೊಂಬಿಟ್ಟೆ, ನಿನಗೇನೂ ಆಗಿಲ್ವಲ್ಲ. ಮಗ ಹೇಳ್ದ, ನನಗೇನೂ ಆಗಿಲ್ಲ ಫಾದರ್, ಅಪ್ಪ ನಾನು ಹೋಗೇ ಇಲ್ಲ. ಯಾಕೆ? ಅಲೆಗಳು ನಿಂತ ಮೇಲೆ ಹೋಗೋಣ ಅಂತ ಕಾಯ್ತಾ ಇದ್ದೀನಿ. ಅಲೆಗಳು ನಿಂತ ಮೇಲೆ ಸಮುದ್ರದಕ್ಕೆ ಮಧ್ಯದಲ್ಲಿ ಹೋಗೋಣ, ಬಲೆ ಬೀಸೋಣ. ಅದಕ್ಕೆ ಅವರಪ್ಪ ಹೇಳಿದ್ರು, ಅಲೆಗಳು ನಿಲ್ಲೋದಿಲ್ಲ, ಅಲೆಗಳು ದಾಟಿದ್ರೆ ನಿನಗೆ ಮತ್ತೆ ಅಲೆಗಳು ಬರೋದಿಲ್ಲ. ಸ್ವಲ್ಪ ದೂರ ಅಲೆಗಳಷ್ಟೇ, ಸಮುದ್ರದ ದಡದ ಸ್ವಲ್ಪ ದೂರ ಅಲೆಗಳು, ಅದಾದ್ಮೇಲೆ ಶಾಂತ ಸಾಗರ ಅಲೆಗಳಿದೆ. ಯೇಸು ಹೇಳಿದ್ರು, ಯೋಹಾನ್ 16:33 ಯೇಸು ಹೇಳಿದ್ರು, ಲೋಕದಲ್ಲಿ ಸಂಕಟ ಇದೆ, ಭಯಪಡಬೇಡಿ, ಹೆದರಬೇಡಿ, ನಾನಿದ್ದೇನೆ, ಧೈರ್ಯವಾಗಿ ಮುನ್ನುಗ್ಗಿ. ಸಂಕಟ ಗೆದ್ದವರು ನಮ್ಮ ಜೊತೆಗಿದ್ದಾರೆ. ಯೆಶಾಯ 46:4 ಹೇಳಿದ್ರು, ನಿನ್ನ ಮುಪ್ಪಿನವರೆಗೆ ನಾನಿದ್ದೇನೆ. ಜೋಶುವ 1:5 ಹೇಳಿದ್ರು, ಮೋಶೆ ಸಂಗಡ ಇದ್ದ ಹಾಗೆ ನಿಮ್ಮ ಸಂಗಡವೂ ನಾನಿದ್ದೇನೆ, ಭಯಪಡಬೇಡ, ಹೆದರಬೇಡ, ಅಂಜಬೇಡ. Praise the Lord. ಯೇಸು ನಿಮ್ಮ ನಾಮದಲ್ಲಿ ಅಲೆಗಳಿಗೆ ಹೆದರಿ ಮೂಲೆ ಕೂತ್ಕೊಳ್ಳೋದು ಬೇಡ. ಯೇಸು ನಾಮದಲ್ಲಿ ಯೇಸು ಇದ್ದಾರೆ. ಮತ್ತಾಯ 28:20 ಹೇಳಿದರೆ, ಯುಗದ ಸಮಾಪ್ತಿಯವರೆಗೆ ನಾನಿದ್ದೇನೆ. ಯೇಸುವೇ, ನಮ್ಮೊಂದಿಗೆ ನೀವಿದ್ದು ನಮ್ಮನ್ನ ದಾರಿ ನಡೆಸಿ.
ಅಲೆಗಳನ್ನು ಎದುರಿಸಿ ಗೆಲ್ಲಲು ಶಕ್ತಿ ಕೊಡಿ. ಎಲ್ಲ ರೋಗಗಳು, ಬಾಧೆಗಳು, ಪೀಡೆಗಳು, ಪಿಶಾಚಿಗಳು, ಮಾಟಮಂತ್ರ ಶಕ್ತಿಗಳು, ಶಾಪಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಯೇಸು ಕೃಪೆ ತುಂಬಲಿ. ಆಶೀರ್ವಾದಗಳು, ಅದ್ಭುತಗಳು ಆರಂಭವಾಗಲಿ ಯೇಸು ನಾಮದಲ್ಲಿ, ಆಮೇನ್. ಧೈರ್ಯವಾಗಿರಿ, ಧೈರ್ಯವಾಗಿರಿ. ನನ್ನ ದುಂದುಗಾರ ಮಗ ಸಿನಿಮಾಕ್ಕಾಗಿ ಅದಕ್ಕೆ ಸ್ಪಾನ್ಸರ್ಸ್ ಬೇಕಾಗಿದೆ. ಪ್ರಾರ್ಥಿಸಿರಿ, ದಯವಿಟ್ಟು ಪ್ರಾರ್ಥಿಸಿ. ಯೇಸು ಮಹಿಮೆಗಾಗಿ ದುಂದುಗಾರ ಮಗ ಸಿನಿಮಾ ಮಾಡ್ತಾ ಇದ್ದೀನಿ. Praise Lord. Hallelujah. I love you all.